ಬೆಂಗಳೂರಿನ Rameshwaram Cafe bomb blast case ಕೋಲ್ಕತ್ತಾದಲ್ಲಿ ಎನ್ಐಎಯಿಂದ ಶಂಕಿತ ಉಗ್ರರ ಬಂಧನವಾಗಿದೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿ ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು ಶಂಕಿತ ಉಗ್ರರನ್ನ ಬಂಧಿಸಿದ್ದಾರೆ. ಮುಸಾವಿರ್, ಮತೀನ್ ಇಬ್ಬರನ್ನ ಕೂಡ ಎನ್ಐಎ ಟೀಮ್ ಬಂಧಿಸಿದೆ. ಮೆಡಿಕಲ್ ಟೆಸ್ಟ್ ಬಳಿಕ ವಿಶೇಷ ನ್ಯಾಯಾಲಯಕ್ಕೆ ಹಾಜರು. ಎನ್ಐಎ ವಿಶೇಷ ಕೋರ್ಟ್ ಮುಂದೆ ಅಧಿಕಾರಿಗಳು ಹಾಜರುಪಡಿಸಿದ್ದಾರೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಅಡಗಿ ಕೂತಿದ್ದ ಇಬ್ಬರು ಶಂಕಿತ ಉಗ್ರರನ್ನ ಬಂಧಿಸುವಲ್ಲಿ ಎನ್ಐಎ ಟೀಮ್ ಯಶಸ್ವಿಯಾಗಿದೆ. ಇಬ್ಬರನ್ನ ಕೂಡ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಯಿತು. ನಂತರ ಸ್ಥಳೀಯ ಎನ್ಐಎ ವಿಶೇಷ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಕಾನೂನಿನ ಪ್ರಕಾರ ಯಾರನ್ನಾದರೂ ಬಂಧಿಸಿದ್ರೆ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಕೋರ್ಟ್ಗೆ ಹಾಜರುಪಡಿಸಬೇಕು. ಅದೇ ರೀತಿಯ ಪ್ರಕ್ರಿಯೆ ಇಲ್ಲೂ ಕೂಡ ನಡೆದಿದೆ. ಮೆಡಿಕಲ್ ಟೆಸ್ಟ್ ಆದ್ಮೇಲೆ ಅವರನ್ನ ಕೋಲ್ಕತ್ತಾದ ಎನ್ಐಎ ವಿಶೇಷ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿದೆ. ಇವತ್ತು ಸಂಜೆ ಹೊತ್ತಿಗೆ ಬಂಧಿತ ಇಬ್ಬರು ಶಂಕಿತ ಉಗ್ರರನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ. ಮುಂದೆ ಏನ್ ಪ್ರೊಸೀಜರ್ ಇದೆಯೋ ಇಲ್ಲೂ ಕೂಡ ಕೋರ್ಟ್ಗೆ ಹಾಜರುಪಡಿಸಿ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಬೇಕಾಗುತ್ತೆ. ಆ ಒಂದು ಕಾನೂನು ಪ್ರಕ್ರಿಯೆಯನ್ನ ಫಾಲೋ ಮಾಡಲಿದ್ದಾರೆ ಎನ್ಐಎ ಅಧಿಕಾರಿಗಳು. ಬೆಂಗಳೂರಿನ Rameshwaram Cafe Bomb Blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಟರ್ ಮೈಂಡ್ ಆಗಿದ್ದಂತಹ ಮತೀನ್ ತಾಹಾ, ಮುಸಾವಿರ್ ಬಂಧನ. Rameshwaram Cafe Blast ಆರೋಪಿಗಳ ಹೆಜ್ಜೆ ಜಾಡು. ಟಿವಿ ನೈನ್ನಲ್ಲಿ ಮುಸಾವಿರ್, ಮತೀನ್ ತಂಗಿದ್ದ ಹೋಟೆಲ್ ದೃಶ್ಯ. ಹೋಟೆಲ್ನ ಲೆಡ್ಜರ್ ಬುಕ್ನಲ್ಲಿ ಇಬ್ರು ಕೂಡ ಸೈನ್ ಮಾಡಿದ್ದಾರೆ. ಟಿವಿ ನೈನ್ನಲ್ಲಿ ಕೋಲ್ಕತ್ತಾದ ಹೋಟೆಲ್ನ ಎಕ್ಸ್ಕ್ಲೂಸಿವ್ ದೃಶ್ಯ. ಮುಸಾವಿರ್ ಮತ್ತು ಮತೀನ್ ತಾಹ ತಂಗಿದ್ರಲ್ಲ, ಉಳ್ಕೊಂಡಿದ್ರಲ್ಲ ಆ ಹೋಟೆಲ್ನಲ್ಲಿ ಇವರಿಬ್ರು ಕೂಡ ಸೈನ್ ಮಾಡಿದ್ದಾರೆ ಬುಕ್ನಲ್ಲಿ. ಆದ್ರೆ ಇಲ್ಲಿ ದಾಖಲೆಗಳನ್ನ, ಪ್ರೂಫ್ಗಳನ್ನ ಕೊಡಬೇಕಾಗುತ್ತೆ ಉಳ್ಕೊಳ್ಳೋಕು ಮುನ್ನ. ತಮ್ಮ ಗುರುತು ಗೊತ್ತಾಗದ ರೀತಿಯಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇಲ್ಲಿ ತಂಗಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇದೇ ಹೋಟೆಲ್ನಲ್ಲಿ ಅವರು ಉಳ್ಕೊಂಡಿದ್ರು. ಯಾವಾಗ ಉಳ್ಕೊಂಡಿದ್ರು, ಎಷ್ಟೊತ್ತಿಗೆ ಬಂದಿದ್ರು, ಇದೆಲ್ಲದ್ರ ಬಗ್ಗೆಯೂ ಕೂಡ ಎನ್ಐಎ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈ ಇಬ್ಬರ ಜಾಡನ್ನ ಪತ್ತೆ ಹಚ್ಚಿದ್ದಾರೆ. ತುಂಬಾನೇ ಗಂಭೀರವಾಗಿ ಈ ಪ್ರಕರಣವನ್ನ ಎನ್ಐಎ ಟೀಮ್ ಪರಿಗಣಿಸಿತ್ತು. ಹಾಗಾಗಿನೇ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಇವರ ಒಂದು ಪತ್ತೆಗೋಸ್ಕರ ಕಾರ್ಯಾಚರಣೆಯನ್ನ ನಡೆಸಿದ್ರು. ಅಂತಿಮವಾಗಿ ಈ ಇಬ್ಬರು ಕೋಲ್ಕತ್ತಾದಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಲೆಕ್ಚರ್ ಬುಕ್ನಲ್ಲಿ ಅವರು ಸೈನ್ ಕೂಡ ಮಾಡಿದ್ದಾರೆ. ಹೆಸರನ್ನ ಬದಲಾವಣೆ ಮಾಡ್ಕೊಂಡಿದ್ರು, ಜೊತೆಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ರು. ತಮ್ಮ ಗುರುತು ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಪಕ್ಕಾ ಪ್ಲಾನ್ ಮಾಡಿದ್ರು. ಯಾಕಂದ್ರೆ ಆ ಬಾಂಬ್ ಇಟ್ಟಂತಹ ಮುಸಾವಿರೆ ಯಾವ ರೀತಿಯಾಗಿ ಟೋಪಿ ಹಾಕೊಂಡು ತನ್ನ ಒಂದು ಚಲನವಲನವನ್ನ ಬದಲಾಯಿಸಿಕೊಂಡು ಇಲ್ಲಿಂದ ಎಸ್ಕೇಪ್ ಆಗಿದ್ದ ಅನ್ನೋದನ್ನ ನಾವು ಗಮನಿಸಿದ್ದೀವಿ. ಇದು ಮುಸಾವಿರ್ ಮತ್ತು ಮತೀನ್ ತಾಹಾ ಇಬ್ರು ಕೂಡ ಉಳ್ಕೊಂಡಿದ್ದಂತಹ ರೂಮ್. ಇದೇ ಒಂದು ರೂಮ್ನಲ್ಲಿ ಇಬ್ರು ಕೂಡ ಉಳ್ಕೊಂಡಿದ್ರು. ಹೋಟೆಲ್ ಪ್ಯಾರಡೈಸ್ ಕೋಲ್ಕತ್ತಾ, ಈ ಹೋಟೆಲ್ನ ರೂಮ್ನಲ್ಲಿ ತಂಗಿದ್ರು ಇಬ್ರು ಕೂಡ. ತಲೆ ಮರೆಸ್ಕೊಂಡು, ಹೆಸರನ್ನ ಬದಲಾಯಿಸ್ಕೊಂಡು, ದಾಖಲೆಗಳನ್ನ ನಕಲಿ ಮಾಡಿಕೊಂಡು, ತಾವು ಯಾರು, ಎಲ್ಲಿಯವರು, ಯಾಕೆ ಇಲ್ಲಿ ಬಂದಿದ್ದೀವಿ, ಕಿಂಚಿತ್ತು ಮಾಹಿತಿ ಆಚೆ ಹೋಗದ ರೀತಿಯಲ್ಲಿ ಪಕ್ಕಾ ಪ್ಲಾನ್ ಮಾಡಿದ್ರು. ಆದ್ರೆ ಇವರು ಚಾಪೆ ಕೆಳಗಡೆ ತೂರಿದ್ರೆ ಎನ್ I A ಅಧಿಕಾರಿಗಳು ರಂಗೋಲಿ ಕೆಳಗಡೆ ತೂರಿ ಇವರನ್ನ ಹಿಡಿದಾಕಿದ್ದಾರೆ. Room number eight, hotel Paradise, Kolkata. ಇವರಿಬ್ಬರು ಹೋದಂತಹ ಪ್ರತಿಯೊಂದು ಜಾಗದ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿ ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಎನ್ಐಎ ಅಧಿಕಾರಿಗಳು ಯಶಸ್ವಿ ಕಾರ್ಯಾಚರಣೆಯನ್ನ ನಡೆಸಿ ಇವರನ್ನ ಬಂಧಿಸಿದ್ದಾರೆ. ಈ ಇಬ್ರು ಉಗ್ರರು ತಂಗಿದ್ದಂತಹ ಹೋಟೆಲ್ನ ಎಕ್ಸ್ಕ್ಲೂಸಿವ್ ದೃಶ್ಯ ಟಿವಿ ನೈನ್ನಲ್ಲಿ ಮಾತ್ರ.
মার্চ তেরো তারিখ পাঁচটা চল্লিশ পিএমে ওরা চেক আউট করেছে চৌদ্দ তারিখে বারো পিএম বাস চলে গেল।
হ্যাঁ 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 চলে গেল। তো ওরা এসে কি ডকুমেন্ট দিয়েছিল? আর কি ডকুমেন্ট দিয়েছিল?
আধার কার্ড দিয়েছিল দুটোই।
আধার কার্ড দিয়েছিল। আচ্ছা, আধার কার্ড দেওয়ার সাথে সাথে যে যে নামগুলো দেওয়া আছে সেই নামেই আধার কার্ড ছিল।
হুম হুম ছিল
আচ্ছা, তারপরে এরা চলে গেল পরের দিন বারোটায়।
বারোটায়।
আচ্ছা, আপনাদের ওদেরকে দেখে কোনো সন্দেহ মনে হয়নি?
না, আমাদের অতটা কোনো সন্দেহ করতে পারেনি কিছু না।
কিছু পারেননি। আচ্ছা, ওরা কোত্থেকে আসছিল বলছিল?
বললো দার্জিলিং থেকে এসেছি, চেন্নাই যাব।
চেন্নাই যাব, আর এক রাত থাকবে।
এক রাত ছিল।
কত টাকা নিয়েছিলেন?
সাতশো টাকা পার ডে আমরা।
সাতশো টাকা পার ডে। আচ্ছা, তারপরে পুলিশ এসেছিল?
হ্যাঁ, পুলিশ এসেছিলো, ক্রাইম ব্রাঞ্চ থেকে আর কি কোথা থেকে এসেছিলো।
হুম।
ওরা আসি ওদের আইডি প্রুফগুলো সব দেখলো, রেজিস্টার ফটো ফটো নিল, তারপরে গেলো, বললো পরে দরকার পড়লে আমরা আসবো, এটা বলে গেলো। বা যদি এর লোক আসে আপনারা ইমিডিয়েটলি আমাকে একটা নম্বর দিয়ে গেলো, এটা আমাকে ফোন করে জানাবে।
আচ্ছা, এই পুলিশ পুলিশ।
ಕೋಲ್ಕತ್ತಾದಲ್ಲಿ ಎನ್ಐಎ ಅಧಿಕಾರಿಗಳು the Rameshwaram Cafe bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆ ಇಬ್ಬರು ಆರೋಪಿಗಳನ್ನ ಬೆಂಗಳೂರಿಗೆ ಕರೆತರಲಿದ್ದಾರೆ ಸಂಜೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಮಿಡ್ನಾಪುರ ಈ ಇಬ್ಬರು ಬಂಧಿತರು ಸಿಕ್ಕಿಬಿದ್ದಿರೋದು. ಇಬ್ರು ಕೂಡ ಹೋಟೆಲ್ನಲ್ಲಿ ತಂಗಿದ್ರು, ಪ್ಯಾರಡೈಸ್ ಹೋಟೆಲ್. ಅದಕ್ಕೂ ಮುನ್ನ ಅವರು ಎಲ್ಲೆಲ್ಲಿ ಹೋಗಿದ್ರು, ಯಾವ ರೀತಿಯಾಗಿ ತಲೆಮರೆಸ್ಕೊಳ್ಳೋ ಪ್ರಯತ್ನಗಳು ನಡೀತು, ಇದೆಲ್ಲದರ ಮಾಹಿತಿಯನ್ನ ಕೂಡ ಎನ್ಐಎ ಅಧಿಕಾರಿಗಳು ಕಲೆ ಹಾಕಿದ್ರು. ಅವರ ಫೋಟೋಸನ್ನ ರಿಲೀಸ್ ಮಾಡಿದ್ರು. ಜೊತೆಗೆ ತಲಾ ಹತ್ತು ಲಕ್ಷ ರೂಪಾಯಿ ಬಹುಮಾನ ಇವರ ಸುಳಿವು ಕೊಟ್ಟವರಿಗೆ ಅಂತ ಹೇಳಿ ಅನೌನ್ಸ್ ಅನ್ನ ಕೂಡ ಮಾಡಲಾಗಿತ್ತು. ಗಮನಿಸ್ತಾ ಇದ್ದೀರಿ ಮುಸಾವಿರ್ ಮತ್ತು ಮತೀನ್ ತಾಹಾ.
ಇಬ್ಬರ ಫೋಟೋಸ್ ಅನ್ನ ಕೂಡ ರಿಲೀಸ್ ಮಾಡಿ ಅವರ ಪತ್ತೆಗೋಸ್ಕರ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸ್ಥಳೀಯ ಮಟ್ಟದಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿದ್ದುಕೊಂಡು ಹುಡುಕಾಟದಲ್ಲಿ ನಿರತರಾಗಿದ್ರು. ಎನ್ಐಎ ಅಧಿಕಾರಿಗಳ ವಶದಲ್ಲಿರುವಂತಹ ಮುಸಾವಿರ್ ಮತ್ತು ಮತೀನ್ ತಾಹಾ ಇಬ್ಬರನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ, ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ನೆಕ್ಸ್ಟ್ ಕಾನೂನಿನ ಪ್ರಕ್ರಿಯೆಗಳಿರುತ್ತೆ, ಅದನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ ಸ್ಥಳೀಯ ಮಟ್ಟದಲ್ಲಿ. ಅದನ್ನ ಪೂರೈಸಾದ್ಮೇಲೆ ಬೆಂಗಳೂರಿಗೆ ಅವರನ್ನ ಕರೆತರಲಿದ್ದಾರೆ. ಇವತ್ತು ಸಂಜೆ ಹೊತ್ತಿಗೆ ಅವರನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಇವರನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿ. ಅದಾದ್ಮೇಲೆ ಅವರನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗಿದೆ, ವೈದ್ಯಕೀಯ ಪರೀಕ್ಷೆ. ಎನ್ಐಎ ವಿಶೇಷ ಕೋರ್ಟ್ಗೂ ಕೂಡ ಹಾಜರುಪಡಿಸಲಾಗಿದೆ. ಸದ್ಯಕ್ಕೆ ಎನ್ಐಎ ಅಧಿಕಾರಿಗಳ ವಶದಲ್ಲಿ ಮುಸಾವಿರ್ ಮತ್ತು ಮತೀನ್ ತಾಹಾ ಇದ್ದಾರೆ. ಇಬ್ಬರನ್ನು ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ವಿಚಾರಣೆಯ ಮುಂದಿನ ಹಂತ ಮತ್ತಷ್ಟು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳಲಿದೆ. ಬೆಂಗಳೂರಿಗೆ ಈ ಇಬ್ಬರು ಉಗ್ರರನ್ನ ಕರೆತಂದಾದ್ಮೇಲೆ ಈ ಇಬ್ಬರನ್ನ ಬಂಧಿಸುವುದಕ್ಕೋಸ್ಕರ ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿದ್ರು ಅನ್ನೋದನ್ನ ನಾವು ಡೇ ಒನ್ ಇಂದ ಕೂಡ ನೋಡ್ತಾ ಇದ್ದೀವಿ. ಇದು ಹೋಟೆಲ್ ಪ್ಯಾರಡೈಸ್, ಮುಸಾವಿರ್ ಹಾಗೇನೆ ಮತೀನ್ ತಾಹಾ ಇಬ್ರು ಕೂಡ ಉಳ್ಕೊಂಡಿದ್ದಂತಹ ಹೋಟೆಲ್ ಪ್ಯಾರಡೈಸ್ನ ರೂಮ್ ನಂಬರ್ ಎಂಟು. ಇದೇ ಒಂದು ರೂಮ್ನಲ್ಲಿ ಇಬ್ರು ಕೂಡ ಉಳ್ಕೊಂಡಿದ್ರು. ದಾಖಲೆಯಾಗಿ ಅವರು ಆಧಾರ್ ಕಾರ್ಡ್ ಕೊಟ್ಟಿದ್ರಾ ಅಥವಾ ಬೇರೆ ಏನಾದರೂ ಕೊಟ್ಟಿದ್ರಾ, ಆ ದಾಖಲೆಯಲ್ಲಿ ಯಾವ ರೀತಿಯಾಗಿ ಅಡ್ರೆಸ್ ಇರಬಹುದು, ಹೆಸರು ಇರಬಹುದು, ಚೇಂಜ್ ಮಾಡ್ಕೊಂಡಿದ್ರು, ಇದೆಲ್ಲದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಿದೆ. ಹೋಟೆಲ್ ಪ್ಯಾರಡೈಸ್ ಕೋಲ್ಕತ್ತಾದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಆರೋಪಿಗಳು ಎನ್ಐಎ ಅಧಿಕಾರಿಗಳ ವಶದಲ್ಲಿರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಮಾರ್ಚ್ ಒಂದನೇ ತಾರೀಕು ಬೆಂಗಳೂರಿನ ಕುಂದಲಹಳ್ಳಿಯ ರಾಮೇಶ್ವರಂ ಕೆಫೆಯಲ್ಲಿ ಟೈಮ್ ಬಾಂಬ್ ಅನ್ನ ಫಿಕ್ಸ್ ಮಾಡಿ ಮುಸಾವಿರ್ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಆ ಒಂದು ಬಾಂಬ್ ಸ್ಫೋಟದಲ್ಲಿ ಒಂಬತ್ತು ಮಂದಿ ಗಾಯಗೊಳ್ತಾರೆ. ಅದೃಷ್ಟವಶಾತ್ ಯಾರಿಗೂ ಕೂಡ ಯಾವುದೇ ಪ್ರಾಣಹಾನಿ ಆಗೋದಿಲ್ಲ. ಇದು ಫೋಟೋಸ್, ಮುಸಾವಿರ್ ಮತ್ತು ಮತೀನ್ ತಾಹಾ ಇಬ್ಬರ ಫೋಟೋಸ್ ಅನ್ನ ಕೂಡ ರಿಲೀಸ್ ಮಾಡಲಾಗಿರುತ್ತೆ. ಅವರ ಫೋಟೋಸ್ ಲಭ್ಯವಾದ್ಮೇಲೆ ಹೇಗೆ ಎನ್ಐಎ ಅಧಿಕಾರಿಗಳಿಗೆ ಮಾಹಿತಿ ಲಭ್ಯವಾಯಿತು, ಹೋಟೆಲ್ನವರಿಂದ ಮಾಹಿತಿ ಸಿಗ್ತಾ ಈ ರೀತಿಯಾಗಿ ಇಬ್ರು ಬಂದು ನಮ್ಮ ಹೋಟೆಲ್ನಲ್ಲಿ ಉಳ್ಕೊಂಡಿದ್ದಾರೆ ಅಂತ ಹೇಳಿ ಯಾವ ರೀತಿಯಾಗಿ ಈ ಇಬ್ಬರನ್ನ ಟ್ರೇಸ್ ಮಾಡಿದ್ರು, ಇದೆಲ್ಲದ್ರ ಬಗ್ಗೆ ಎನ್ಐಎ ಅಧಿಕಾರಿಗಳು ಮಾಧ್ಯಮ ಪ್ರಕಟಣೆಯನ್ನ ರಿಲೀಸ್ ಮಾಡಲಿದ್ದಾರೆ, ಸ್ಪಷ್ಟವಾದ ಮಾಹಿತಿಯನ್ನ ಕೊಡಲಿದ್ದಾರೆ. ಈಗಾಗಲೇ ಈ ಹಿಂದೆಯೂ ಕೂಡ ಯಾರ್ಯಾರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಮಾಧ್ಯಮ ಪ್ರಕಟಣೆಯ ಮೂಲಕ ಕನ್ಫರ್ಮ್ ಮಾಹಿತಿಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಈಗಲೂ ಕೂಡ ಆಗಲಿದೆ, ಅಲ್ಲಿಯವರೆಗೂ ಕೂಡ ಕಾದ್ ನೋಡ್ಬೇಕಿದೆ. ಇನ್ನು ಆರೋಪಿಗಳ ಫೋಟೋವನ್ನ ಕೂಡ ರಿಲೀಸ್ ಮಾಡಲಾಗಿತ್ತು. ಆ ಫೋಟೋಸ್ ಅನ್ನ ಟಿವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಆಗ್ಲೇ ಹೇಳ್ತಾ ಇದ್ರಿ ಡೇ ಒನ್ ಇಂದ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆದುಕೊಂಡು ಬಂದಿದೆ ಅಂತ ಹೇಳಿ, ಇನ್ನು ಅವರನ್ನ ಬೆಂಗಳೂರಿಗೆ ಕರೆತರುವುದೊಂದೇ ಬಾಕಿ ಇದೆ. ಸೊ ಮತ್ತಷ್ಟು ಮಾಹಿತಿಯ ಬಗ್ಗೆ ಮಾತನಾಡೋದಾದ್ರೆ.
ಮಧುಶ್ರೀ, ಈಗಾಗಲೇ ಅಲ್ಲಿಯ ಲೋಕಲ್ ಕಲ್ಕತ್ತಾದ ಎನ್ I A ವಿಶೇಷ ನ್ಯಾಯಾಲಯಕ್ಕೆ ಈಗಾಗಲೇ ಇಬ್ಬರನ್ನು ಕೂಡ, ಮುಜಾಫಿರ್ ಮತ್ತು ಮತೀನ್ ಇಬ್ಬರನ್ನು ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಪ್ರೊಸೀಜರ್ ಪ್ರಕಾರ ಅರೆಸ್ಟ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕೂಡ ಅಲ್ಲಿಯ ಲೋಕಲ್ ಒಂದು ನ್ಯಾಯಾಲಯದಲ್ಲಿ, ಅಂದರೆ ಈಗ ಎನ್ I A special ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದರೆ, ಮಾಡೋ ಮುಂಚೆ ಮೆಡಿಕಲ್ ಟೆಸ್ಟನ್ನು ಕೂಡ ಎಲ್ಲವೂ ಕೂಡ ಮಾಡಿ ನಂತರ ಅದನ್ನು ಈಗ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರಿಗೆ ಈ ಒಂದು ಗಮನಕ್ಕೆ, ನ್ಯಾಯಾಧೀಶ ಗಮನಕ್ಕೆ ತರ್ತೀವಿ, ಈ ಥರ ಬೆಂಗಳೂರಿನಲ್ಲಿ ಎನ್ I ಎಲ್ಲಿ ಏನು ಘಟಕದಲ್ಲಿ ಏನು ಕೇಸ್ ರಿಜಿಸ್ಟರ್ ಆಗಿದೆ, ಈ ಕೇಸ್ ಸಂಬಂಧಪಟ್ಟಂತೆ ನಾವು ಕಲ್ಕತ್ತಾದಲ್ಲಿ ಅರೆಸ್ಟ್ ಮಾಡಿದ್ದೀವಿ, ಹೀಗಾಗಿ ನಮಗೆ ಅವ್ರಿಗೆ ಹಾಜರುಪಡಿಸಿದ್ದೀವಿ, ಅವರ ಅನುಮತಿ ಪಡ್ಕೊಂಡು ನಂತರ ಅಲ್ಲಿಂದ ಬೆಂಗಳೂರಿಗೆ ಕರ್ಕೊಬಂದು ಇಲ್ಲಿಯ ಎನ್ I A ವಿಶೇಷ ನ್ಯಾಯಾಲಯದ ಇಲ್ಲಿ ಪ್ರೊಡ್ಯೂಸ್ ಮಾಡಿಕೊಂಡು ಮತ್ತೆ ಅವ್ರನ್ನ ಕಸ್ಟಡಿಗೆ ತಗೊಳ್ಳುವಂಥ ಕೆಲಸವನ್ನು ಎನ್ I ಅಧಿಕಾರಿಗಳು ಮಾಡ್ತಾರೆ. ಇದಕ್ಕೆಲ್ಲವೂ ಕೂಡ ಆ ಒಂದು ಫ್ರೇಮ್, ಅಂದರೆ ಅವರು ಬಹುಶಃ ಇವತ್ತು ಅಲ್ಲಿ ಪ್ರೊಡ್ಯೂಸ್ ಆದ ನಂತರ ಫ್ಲೈಟಲ್ಲಿ ಬರುವಂಥದ್ದೇ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ, ಯಾಕೆಂದರೆ ಬೈ ರೋಡ್ ಬರೋಕ್ಕಾಗಲ್ಲ, ಟ್ರೈನಲ್ಲಿ ಕೂಡ ಬರೋದಿಲ್ಲ, ವಿಶೇಷ ಒಂದು ಫ್ಲೈಟಲ್ಲೂ ಕೂಡ ಅವರು ಅಲ್ಲಿಂದ ಬರ್ತಾರೆ, ಕಲ್ಕತ್ತಾದಿಂದ ಬೆಂಗಳೂರಿಗೆ ಬರ್ತಾರೆ. ಇಲ್ಲಿ ಬಂದ ನಂತರ ಇಲ್ಲಿಯ ಆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಇದು ಪ್ರೊಸೀಜರ್. ಬಹುಶಃ ಇವತ್ತು ರಾತ್ರಿ ಎಂಟು ಗಂಟೆ ಮೇಲೆ ನ್ಯಾಯಾಧೀಶರು ಮನೆ ಮುಂದೆನೇ ಮನೆಯಲ್ಲಿ ಕೂಡ ಪ್ರೊಡ್ಯೂಸನ್ನು ಮಾಡುವಂಥದ್ದು. ಇದು ಒಂದು ಕಡೆ. ಡೇ ಒನ್ನಿಂದನೇ ಮಧುಶ್ರೀ ಹೇಳ್ತಾ ಇದ್ವಿ, ಈ ಒಂದು ಪ್ರಕರಣ ಅತಿ ಶೀಘ್ರದಲ್ಲೇ ಕೂಡ ಅಕ್ಯೂಸ್ಗಳು ಅರೆಸ್ಟ್ ಆಗ್ತಾರೆ, ಅವರು ದೇಶ ಬಿಟ್ಟು ಹೋದ್ರೆ ಕಷ್ಟ ಆಗುತ್ತೆ ಅನ್ನೋದು. ಯಾಕೆಂದರೆ ಬಹುಶಃ ಅವರು ಕಲ್ಕಟ್ಟಾಗೆ ಹೋಗಿರುವಂಥದ್ದು ಅಲ್ಲಿಂದ ಬಾಂಗ್ಲಾದೇಶ್ಗೆ ಹೋಗೋಕ್ಕೆ ಬಹುಶಃ ಪ್ರಯತ್ನ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕೆಂತಂದರೆ ಬೆಂಗಳೂರಿನಲ್ಲಿ ಇಲ್ಲಿ ಬ್ಲಾಸ್ಟ್ ಮಾಡ್ತಾರೆ, ತಮಿಳ್ನಾಡಿಂದ ಬಂದು ತಮಿಳ್ನಾಡಲ್ಲಿ ಎಲ್ಲ ರೀತಿಯ ಬಾಂಬನ್ನು ರೆಡಿ ಮಾಡ್ಕೋತಾರೆ, ನಂತರ ಅಲ್ಲಿಂದ ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಲ್ಲಿ ಇಲ್ಲಿ ಇಟ್ಟು ಬ್ಲಾಸ್ಟ್ ಮಾಡ್ತಾರೆ, ಟೈಮರ್ ಇಟ್ಟು ಬ್ಲಾಸ್ಟ್ ಮಾಡ್ತಾರೆ. ನಂತರ ಇವರು ಬಳ್ಳಾರಿ, ಬಳ್ಳಾರಿದಿಂದ ಹೈದರಾಬಾದ್, ಹೈದರಾಬಾದ್ ಮೂಲಕ ಕಲ್ಕಟ್ಟಾಗೆ ತಲುಪಿದ್ದಾರೆ. ಇವರು ಬಹುಶಃ ಅಲ್ಲಿಂದ ಮತ್ತೆ ಒಂದಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಂಡು ಬೇರೆ ದೇಶಕ್ಕೆ ಹೋಗುವಂಥ ಪ್ಲ್ಯಾನ್ ಇತ್ತು ಅಂತ ಅನಿಸುತ್ತೆ ಈಗ ಮೇಲ್ನೋಟಕ್ಕೆ. ಇದು ಎನ್ I ಅಧಿಕಾರಿಗಳು ಕಂಪ್ಲೀಟಾಗಿ ಅವರ ವಿಚಾರಣೆ ನಂತರ ಅವರ ಪ್ಲ್ಯಾನ್ ಏನೇನಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಒಟ್ಟಾರೆ ಒಂದು ಸ್ಪಷ್ಟವಾಗಿತ್ತು ಮಧುಶ್ರೀ, ಯಾಕೆಂದರೆ ಫಸ್ಟ್ ಡೇ ಒನ್ನಿಂದನೂ ಕೂಡ ಯಾರು ಬಾಂಬ್ ಇಟ್ಟಿದ್ದು, ಯಾವ ಸಂಘಟನೆ ಇಟ್ಟಿದ್ದು, ಯಾರು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಕನ್ಕ್ಲೂಷನ್ಗೆ ಬಂದಿದ್ದ ಕಾರಣ ಈ ಒಂದು ಕೇಸನ್ನು ಟ್ರೇ ಇಮಿಡಿಯೇಟಾಗಿ ಟ್ರೇಸ್ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಕೂಡ ಎನ್ I ಅಧಿಕಾರಿಗಳಿರ್ಬೋದು, ಲೋಕಲ್ ಪೊಲೀಸರಿಗೂ ಕೂಡ ಇತ್ತು. ಯಾಕೆಂದರೆ ಬೆಂಗಳೂರು ಪೊಲೀಸರು ಸಾಕಷ್ಟು ವರ್ಕ್ ಮಾಡಿದ್ರು. ಎನ್ I ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಮಾಡೋ ಮುಂಚೆ ಅಥವಾ ಅವರು ಕೇಸನ್ನು ತಗೊಳ್ಳೋ ಮುಂಚೆನೆ ಮೂರ್ನಾಲ್ಕು ದಿನದಲ್ಲಿ ಬೆಂಗಳೂರು ಪೊಲೀಸರು ಸಾಕಷ್ಟು, ಯಾಕೆಂದರೆ ಅಕ್ಯೂಸ್ಡ್ ಯಾರು ಅನ್ನೋದನ್ನು ಕೂಡ ಐಡೆಂಟಿಫೈ ಆಗೋಯ್ತು. ಬೇರೆ ಕೇಸಲ್ಲಿ ಬೇರೆ ಬಾಂಬ್ ಏನಾರ ಬ್ಲಾಸ್ಟ್ ಆದರೆ ಬ್ಲಾಸ್ಟ್ ಮಾಡಿದವರು ಯಾರು ಅಕ್ಯೂಸ್ಡ್ ಅನ್ನೋದೇ ಕಂಡುಹಿಡಿಯೋಕ್ಕೆ ಎರಡು ವರ್ಷ ಮೂರು ವರ್ಷ ಆಗ್ತಾಯಿತ್ತು. ಆದರೆ ಇದು ಮೊದಲನೇ ದಿನನೇ ಕೆಲ ಗಂಟೆಗಳಲ್ಲೇ ಅಕ್ಯೂಸ್ಡ್ ಯಾರು, ಇದನ್ನು ಇಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ, ಆಮೇಲೆ ಆತನ ಹಿನ್ನೆಲೆ ಏನು, ಯಾಕೆಂದರೆ ನಾಲ್ಕೈದು ವರ್ಷದಿಂದ ಎನ್ I ಅಧಿಕಾರಿಗಳಿಗೆ ಇವರಿಬ್ಬರು ಕೂಡ, ಮತೀನ್ ಮತ್ತು ಮುಜಾಫಿರ್ ಇಬ್ಬರು ಕೂಡ ಬೇಕಾಗಿದ್ದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಭಾಳಷ್ಟು ಒಂದಷ್ಟು ಸಾಕಷ್ಟು ಅಂದರೆ ಆ ಗೋಲ್ಡನ್ ಅವರ್ಸ್ ಅಂತ ಏನು ಘಟನೆ ಆದಾಗ ಸಿಗುತ್ತೆ, ಆ ಟೈಮಲ್ಲಿ ಪೊಲೀಸರು ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕೊಂಡು ಅಕ್ಯೂಸ್ಡ್ ಯಾರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ ನೆಲೆಯಲ್ಲಿ ಈ ಕೇಸನ್ನು ಇಷ್ಟು ಬೇಗನೆ ಒಂದು ಕಾರ್ಯಾಚರಣೆ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಮಧುಶ್ರೀ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಕಿರಣ್, ಮತ್ತಷ್ಟು ಮಾಹಿತಿಯನ್ನ ನಿಮ್ಮಿಂದ ಪಡಿತೀನಿ. ಇದು ರಿಲೀಸ್ ಆಗಿರುವಂತಹ ಮುಸಾವಿರ್ ಮತ್ತು ಮತೀನ್ ತಾಹಾ ಫೋಟೋ.
ಮುಸಾವಿರ್ ಶಾಜಿಬ್ ಹಾಗೆಯೇ ಮತೀನ್ ತಾಹಾ. ಮತೀನ್ ತಾಹಾ ಈ ಒಂದು ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ನ ಮಾಸ್ಟರ್ ಮೈಂಡ್. ಈತನೇ ಪಕ್ಕಾ ಪ್ಲಾನ್ ಮಾಡಿದ್ದು, ಯಾವ ರೀತಿಯಾಗಿ ಬಾಂಬನ್ನ ಇಡಬೇಕು, ಎಲ್ಲಿಡಬೇಕು, ಅದನ್ನ ಯಾವ ರೀತಿಯಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದರ ಪ್ರತಿಯೊಂದು ಪ್ಲಾನ್ ಮಾಡ್ಕೊಂಡಿದ್ದಂತಹ ವ್ಯಕ್ತಿ ಮತೀನ್ ತಾಹಾ. ಅವನು ಹೇಳಿದಂತೆ ಬಾಂಬನ್ನ ತಂದಿಟ್ಟು ಎಸ್ಕೇಪ್ ಆದಂತಹ ವ್ಯಕ್ತಿ, ಸ್ಫೋಟಿಸಿದಂತಹ ವ್ಯಕ್ತಿ ಮುಸಾವಿರ್ ಶಾಜಿಬ್. ಆತನ ಫೋಟೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಬಾಂಬ್ ಇಡೋಕೆ ರಾಮೇಶ್ವರಂ ಕೆಫೆಗೆ ಬಂದಾಗ್ಲೂ ಕೂಡ ಟೋಪಿ ಹಾಕೊಂಡು, ಮಾಸ್ಕ್ ಹಾಕೊಂಡು, ತನ್ನ ಗುರುತು ಯಾರಿಗೂ ಸಿಗಬಾರ್ದು ಅಂತ ಹೇಳಿ ಸಾರ್ವಜನಿಕ ಸಾರಿಗೆ ಸಂಪರ್ಕದಲ್ಲಿ ಅಂದ್ರೆ ಬಸ್ಗಳ ಮುಖೇನವಾಗಿಯೇ ಆತ ಬಂದು ಬಾಂಬನ್ನ ಇಟ್ಟು ಎಸ್ಕೇಪ್ ಆಗಿದ್ದ. ಪ್ರೈವೇಟ್ ವೆಹಿಕಲ್ಸ್ ಅನ್ನ ಆತ ಬಳಸಿದ್ದೇ ಇಲ್ಲ ಕರ್ನಾಟಕದಿಂದ ಆತ ಎಸ್ಕೇಪ್ ಆಗೋವರೆಗೂ ಕೂಡ. ಕರ್ನಾಟಕದಿಂದ ಎಸ್ಕೇಪ್ ಆದ್ಮೇಲೆ ಆತ ಉತ್ತರ ಪ್ರದೇಶ ಇರಬಹುದು, ಅಸ್ಸಾಂ ಇರಬಹುದು, ಆಂಧ್ರ ಇರಬಹುದು, ಹೀಗೆ ಬೇರೆ ಬೇರೆ ಕಡೆ ಓಡಾಡಿದ್ದಾನೆ ಅನ್ನೋ ಮಾಹಿತಿಯ ಮೇರೆಗೆ ಸ್ಥಳೀಯ ಮಟ್ಟದಲ್ಲಿನ ಅಧಿಕಾರಿಗಳ, ಪೊಲೀಸ್ ಅಧಿಕಾರಿಗಳ ಸಹಕಾರದೊಂದಿಗೆ ಎನ್ಐಎ ಟೀಮ್ ಕಾರ್ಯಾಚರಣೆಯನ್ನು ನಡೆಸಿತು. ಫೈನಲ್ ಆಗಿ ಈ ಇಬ್ರು ಕೂಡ ಪಶ್ಚಿಮ ಬಂಗಾಳದ ಮಿಡ್ನಾಪುರದಲ್ಲಿ ಅಡಗಿ ಕೂತಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗುತ್ತೆ.